ಪ್ರತಿ ಹಳ್ಳಿಯಲ್ಲಿ 2-2 ಸಾವಿರ ರೂಪಾಯಿ ಫಲಾನುಭವಿಗಳು ನನ್ನ ತಾಯಿಯರಿದಾರಲ್ಲ, ಇಲ್ಲಿ ಕೂತಿದ್ದಾರೆ, ಇವ್ರುಗಳು ಗೊತ್ತಿರುತ್ತೆ. ಆ ತಾಯಿಯರು ಪ್ರತಿ ಹಳ್ಳಿಗಳಲ್ಲಿ ಬೀದಿಗಿಳಿತಾರೆ, ಪ್ರತಿ ಬೀದಿಗಳಲ್ಲಿ ಬೀದಿಗಿಳಿತಾರೆ. ಇವತ್ತೇನ್ ಯುವ ನಿಧಿಯನ್ನ ತಗೊಳ್ತಾ ಇರುವಂತ ನಮ್ಮ ಯುವ ಸಮುದಾಯ ಇದೆ, ಅವರು ಬೀದಿಗಿಳಿತಿದ್ದಾರೆ. ಮೈನಾರಿಟಿ ಹಾಸ್ಟೆಲ್ಗಳಲ್ಲಿ, BCM ಹಾಸ್ಟೆಲ್ಗಳಲ್ಲಿ 600 ರೂಪಾಯಿ ಕೊಡ್ತಿದ್ರಲ್ಲ ಸ್ವಾಮಿ, ಅದನ್ನ ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿಗಳಾದ್ಮೇಲೆ 1,500, 1200 ರೂಪಾಯಿ ಮಾಡಿ ಅದನ್ನ 1400 ರೂಪಾಯಿ ಮಾಡಿದ್ದಾರೆ. ಆ ಹಾಸ್ಟೆಲ್ ಅಲ್ಲಿ ನನ್ನಂತಹ ಲಕ್ಷಾಂತರ ಮಕ್ಕಳು ಮೂರು ಹೊತ್ತಿನ ಊಟವನ್ನ ತಿಂದು ಡಾಕ್ಟರ್ಗಳು, ಇಂಜಿನಿಯರ್ಗಳಾಗ್ತಿದ್ದಾರೆ. ಆ ಮಕ್ಕಳು ಮೊನ್ನೆ ಪಂಜಿನ ಮೆರವಣಿಗೆಯನ್ನ ಮಾಡಿದ್ದಾರೆ. ಸೊ ಮುಂದೆ ಕೂಡ ಅವರೆಲ್ಲರೂ ಕೂಡ ಬೀದಿಗಿಳಿತಾರೆ. ಶೋಷಿತ ವರ್ಗಗಳ ಒಕ್ಕೂಟಕ್ಕೆ ಮತ್ತೊಮ್ಮೆ ಇಂತಹ ಒಳ್ಳೆಯ ಪ್ರತಿಭಟನೆಯನ್ನ ಆಯೋಜನೆ ಮಾಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ, ನಾವೆಲ್ಲರೂ ಹೋರಾಟವನ್ನ ಮಾಡೇ ಮಾಡ್ತೀವಿ. JDS ಮತ್ತು ಬಿಜೆಪಿಗೆ ಬುದ್ಧಿಯನ್ನ ಕಲ್ಸೇ ಕಲಿಸ್ತೀವಿ. ಜೈ ಭೀಮ್, ಇನ್ಕುಲಾಬ್ ಜಿಂದಾಬಾದ್.